ನಮಸ್ತೆ ಫ್ರೆಂಡ್ಸ್, Suni's Channel ನ ಮೊದಲನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೀವೇನಾದ್ರೂ ಮೊದಲನೇ ಸಲ ನನ್ನ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ಗಣೇಶನ ಕದ್ದಿ ತಂದಿದ್ರಿಂದ ಮನೆ ಜವಾಬ್ದಾರಿನೆಲ್ಲ ಅಜ್ಜಿ ಕಾವೇರಿಗೆ ವಹಿಸ್ತಾರೆ. ಅದನ್ನ ನೋಡಿ ಅಂಬಿಕಾ ತುಂಬಾನೇ ಕೋಪ ಮಾಡ್ಕೊಂಡು ನನ್ಗಿಲ್ ಮರ್ಯಾದೆ ಇಲ್ಲ ಅಂದ್ಮೇಲೆ ನಾನ್ ಈ ಮನೇಲಿ ಇರಲ್ಲ ಅಂತ ಶಶಿ ಹತ್ರ ಹೇಳ್ತಾಳೆ. ಅದನ್ ಕೇಳಿ ಶಶಿಗೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ನೆಕ್ಸ್ಟ್ ಸೀನ್ ಅಲ್ಲಿ ಕಾವೇರಿ ನಾನು ಈ ತರ ಎಲ್ಲ ಮಾಡ್ಲೇಬಾರ್ದಾಗಿತ್ತು, ಅತ್ತೆ ಇದ್ರಿಂದ ತುಂಬಾನೇ ಬೇಜಾರ್ ಮಾಡ್ಕೊಂಡವ್ರೆ, ತುಂಬಾನೇ ಕೋಪ ಮಾಡ್ಕೊಂಡಿದ್ದಾರೆ ಅಂತ ತುಂಬಾನೇ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಗಸ್ತ್ಯ ಬಂದು, ನೋಡಿ ಮೊದ್ಲು ನೀವು ಹಳೋದ್ನ ನಿಲ್ಸಿ, ಹಬ್ಬದ ದಿನ ಹೆಣ್ಮಕ್ಳು ಕಣ್ಣೀರ್ ಹಾಕಿದ್ರೆ ಮನೆಗೆ ಒಳ್ಳೇದಾಗಲ್ವಂತೆ ಅಂತ ಅಗಸ್ತ್ಯ ಹೇಳ್ತಾನೆ. ಪರವಾಗಿಲ್ವೇ, ನಮ್ ಪತಿರಾಯರು ತುಂಬಾನೇ ತಿಳ್ಕೊಬಿಟ್ಟಿದ್ದಾರೆ ಅಂತ ಕಾವೇರಿ ಹೇಳ್ತಾಳೆ. ಹೆಣ್ಮಕ್ಳು ಇರೋ ಮನೇಲಿ ಹೆಣ್ಮಕ್ಳನ್ನ ಸಮಾಧಾನ ಮಾಡ್ಬೇಕಂದ್ರೆ 64 ವಿದ್ಯೆನೂ ಗೊತ್ತಿರ್ಬೇಕಂತೆ, ಅದಕ್ಕೆ ನಾನು ಎಲ್ಲಾನು ತಿಳ್ಕೊಂಡಿದೀನಿ ಅಂತ ಅಗಸ್ತ್ಯ ಹೇಳ್ತಾನೆ. ಅದನ್ ಕೇಳಿ ಕಾವೇರಿಗೆ ತುಂಬಾನೇ ಖುಷಿ ಆಗುತ್ತೆ. ಸರಿ ಆಯ್ತು ಬನ್ನಿ ಅಂತ ಕಾವೇರಿ ಹೇಳ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಕೊಡಿ, ನಿಮ್ ಅನ್ಸಿಕೆ ಏನಾದ್ರೂ ಇದ್ರೆ ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.